ನಮಸ್ಕಾರ ಮಾಧ್ಯಮದವ್ರಿಗೆ. ಏನು ಇವತ್ತು ಕರ್ನಾಟಕ ರಾಜ್ಯದಲ್ಲಿ ಒಳ ಮೀಸಲಾತಿ ಏನು ಗೌರವಾನ್ವಿತ ಹೈಕೋರ್ಟು ನಿವೃತ್ತಿ ನ್ಯಾಯಾಧೀಶರಾಗಿರ್ತಕ್ಕಂಥ ನಾಗಮೋಹನ್ ದಾಸ್ ಅವರ ಒಂದು ವರದಿ ಪ್ರಕಾರ ಇವತ್ತು ನಾಳೆ 5ನೇ ತಾರೀಕಿಂದ, ಅಂದರೆ 5ನೇ ತಾರೀಕು, ನಾಳೆ 5ನೇ ತಾರೀಕಿಂದ ಪ್ರತಿ ಮನೆ ಮನೆಗೂ ಸರ್ಕಾರದ ಆದೇಶ ಪ್ರಕಾರ ಎಲ್ಲ ಅಧಿಕಾರಿಗಳು ಬಂದು ಸಮೀಕ್ಷೆಯನ್ನು ಮಾಡ್ತಾರೆ. ಅದರಲ್ಲಿ ವಿಶೇಷವಾಗಿ MULBAGAL ತಾಲೂಕಲ್ಲಿರ್ತಕ್ಕಂಥ ನಮ್ಮ ಭೋವಿ ಸಮುದಾಯದವರು ಮನವಿ ಮಾಡಿಕೊಳ್ಳೋದೇನೆಂದರೆ, ಏನು ಆಚೆ ಕಡೆ ಇರ್ತಕ್ಕಂಥವ್ರು, ವಲಸೆ ಹೋಗಿರ್ತಕ್ಕಂಥವ್ರೆಲ್ಲ ಕರೆತಂದು 19ನೇ ತಾರೀಕುವರೆಗೂ ಸಮೀಕ್ಷೆ ಇರ್ತದೆ. ಆ ಸಮೀಕ್ಷೆಯಲ್ಲಿ ತಾವೆಲ್ಲ ಕೂಡ ನಾವು ಎಲ್ಲ ಖುದ್ದು ನಿಂತ್ಕೊಂಡು ನಮ್ಮೆಲ್ಲ ಮನೆ ಯಜಮಾನರ ಹೆಸರು ಮತ್ತು ಆ ಮನೆಯಲ್ಲಿ ಎಷ್ಟು ಜನ ಇರ್ತಾರೆ ಅದೆಲ್ಲ ಕೂಡ ಭೋವಿ, ನಮ್ಮ ಪರಿಶಿಷ್ಟ ಜಾತಿ ಸೇರ್ತಕ್ಕಂಥ ಭೋವಿ ಅಂತ ಬರ್ಸ್ಬೇಕು. ಇದು ಅದಕ್ಕೆ ಪಾಂಪ್ಲೆಟ್ ಎಲ್ಲ ಕೊಡ್ತಾ ಇದ್ದೀವಿ ನಾವು. ಅದರಲ್ಲಿ ಭೋವಿ ಅಂತ ಬರ್ಸ್ಬೇಕು. ಅದರಲ್ಲಿ ಜೊತೆಗೆ ಉಪಜಾತಿ ಅಂದರೆ ಒಡ್ಡ ಅಂತ ಬರ್ಸ್ರಿ. ಅದೇ ಎಲ್ಲ ಕೂಡ ದಯವಿಟ್ಟು ಯಾವುದೇ ಕಾರಣಕ್ಕೂ ಮಿಸ್ ಮಾಡಬಾರ್ದು. ಅದರಲ್ಲಿ SC ಅಂತ ಬರೆದ್ರೆ ನಮ್ಗೆ ಸೇರಲ್ಲ. SC ಅಂದರೆ ಅದ್ರ ಜೊತೆಗೆ ಭೋವಿ ಅಂತ ಸೇರಿಸಿದ್ರೆ ಮಾತ್ರನೇ ಬರೋದು. ಎಲ್ಲ ತಾಲೂಕಿನ ಜನತೆ ಇನ್ನೊಂದು ಸಲ ನಾನು ಮನವಿಯನ್ನು ಮಾಡ್ತೀನಿ. ಏನು ಇವತ್ತು ನಾವು ಈ ವರದಿ ಪ್ರಕಾರ 19ನೇ ತಾರೀಕುವರೆಗೂ ವರದಿ ಇರ್ತದೆ. ತದನಂತರ ಒಂದು 19ರಿಂದ 22ರವರೆಗೂ ಇರ್ತದೆ. ಅದು 21ರವರೆಗೂ ಇರ್ತಕ್ಕಂಥದ್ದು ಪಂಚಾಯತಿ ಹೆಡ್ ಕ್ವಾರ್ಟ್ರಲ್ಲಿ 3 ದಿವಸ ಇರ್ತಾರೆ. ಅಲ್ಲಿ ತಪ್ಪೋಗಿರ್ತಕ್ಕಂಥವ್ರು ಪಂಚಾಯತಿ ಹೆಡ್ ಕ್ವಾರ್ಟ್ರಲ್ಲಿ ಬರ್ಸ್ಬೇಕು. ಅದಿಲ್ಲ ಅಂದರೆ ಮತ್ತೆ ಮೂರು ದಿವಸ ನಾವು ಆನ್ಲೈನ್ ಮುಖಾಂತರ ಅದನ್ನು ನಾವು ಅಪ್ಲೈ ಮಾಡಬೇಕು. ಅದರಿಂದ ಸಾಧ್ಯವಾದಷ್ಟು ನಾಳೆ 5ನೇ ತಾರೀಕಿಂದ ತಾವೆಲ್ಲ ಕೂಡ ಪ್ರತಿ ನಾವು ಗೊತ್ತಿಲ್ಲದೆ ಇರ್ತಕ್ಕಂಥವ್ರಿಗೆಲ್ಲ ಪ್ರತಿ ಮನೆ ಮನೆಗೂ ಹೋಗಿ, ಕೆಲವು ಹಳ್ಳಿಗಳಲ್ಲಿ 2 ಮನೆ 3 ಮನೆ ಇರ್ತದೆ, ಎಲ್ಲ ಮನೆಗಳ ಹತ್ರ ಹೋಗಿ ದಯವಿಟ್ಟು ಭೋವಿ ಅಂತ ಬರ್ಸ್ಬೇಕು. ಈ ಸಮೀಕ್ಷೆಯಲ್ಲಿ ಯಾವುದೇ ಕಾರಣಕ್ಕೂ ಯಾಮಾರಂಗಿಲ್ಲ, ಎಲ್ಲ ತಪ್ಪದೆ ಕೂಡ ಬರ್ಸ್ಬೇಕು ಅಂತ ಎಲ್ಲ ನಮ್ಮ ಸಮಾಜದ ಎಲ್ಲ ಹಿರಿಯರು ಮಿತ್ರನೆಲ್ಲ ನಾನು ನಮಸ್ಕರಿಸ್ತಾ ತಪ್ಪದೆ ಮಕ್ಕಳನ್ನು ನಾವು ಭೋವಿ ಅಂತ ಬರ್ಸ್ಬೇಕು ಅಂತ ಮನವಿಯನ್ನು ಮಾಡ್ಕೊಳ್ತಾ ಇದ್ದೀವಿ.